ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಡುವೆ ಮುಂದುವರೆದಂತ ಯುದ್ಧ. ಉಕ್ರೇನ್ಗೆ ಸೇರಿದಂತ ಮತ್ತೊಂದು ಪ್ರದೇಶ ಆಕ್ರಮಿಸಿಕೊಂಡಂತ ರಷ್ಯಾ ಉಕ್ರೇನ್ನ ಡಿಪ್ರೋಪೆಟ್ರೋವ್ ಪ್ರದೇಶವನ್ನ ವಶಕ್ಕೆ ಪಡ್ಕೊಂಡಿದೆ ರಷ್ಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ರಷ್ಯಾ ಮತ್ತು ಉಕ್ರೇನ್ ದೇಶಗಳ ನಡುವಿನ ಈ ಯುದ್ಧ ಮುಂದುವರಿತಾನೆ ಇದೆ. ಮಾತುಕತೆ ಆಯಿತು, ಒಪ್ಪಂದ ಆಯಿತು, ಎಲ್ಲ ಮುಗೀತು ಅನ್ನುವಂಥದ್ದನ್ನು ಹೇಳ್ತಾ ಇದ್ರು ಕೂಡ ಯಾವುದೂ ನಿಂತಿಲ್ಲ ಅನ್ನೋದು ಈ ಅಟ್ಯಾಕ್ಸ್ಗಳ ಮುಖಾಂತರವಾಗಿ ಗೊತ್ತಾಗ್ತಾ ಇರೋದು. ಇದೀಗ ಉಕ್ರೇನ್ಗೆ ಸೇರಿದಂತ ಇನ್ನೂ ಒಂದು ಪ್ರದೇಶವನ್ನ ಆಕ್ರಮಿಸಿಕೊಂಡಿದೆ ರಷ್ಯಾ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಅಪ್ಡೇಟ್ ಅನ್ನೋದು ಸಿಗ್ತಾ ಇದೆ. ಉಕ್ರೇನ್ನ ಡಿಪ್ರೋಪೆಟ್ರೋವ್ ಪ್ರದೇಶವನ್ನ ವಶಕ್ಕೆ ಪಡ್ಕೊಂಡಿದೆ ರಷ್ಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ರಷ್ಯಾ ಮತ್ತು ಉಕ್ರೇನ್ ದೇಶಗಳ ನಡುವಿನ ಯುದ್ಧ ಸಾಕಷ್ಟು ಸಮಯಗಳಿಂದ ನಡೀತಾ ಇದೆ. ಜೊತೆಗೆ ಒಂದಷ್ಟು ಸಂಧಾನಗಳು, ಮಾತುಕತೆಗಳು, ಒಪ್ಪಂದಗಳು ಎಲ್ಲವೂ ಆಗ್ತಾ ಇದ್ರು ಇನ್ನೇನು ಮುಗೀತು ಮುಗೀತು ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತೆ ಮತ್ತೆ ಅಟ್ಯಾಕ್ಸ್ಗಳು ಆಗ್ತಾ ಇರೋದು. ಇದೀಗ ಇನ್ನೊಂದು ಪ್ರದೇಶವನ್ನು ಆಕ್ರಮಿಸಿಕೊಂಡಿದೆ ರಷ್ಯಾ. ಉಕ್ರೇನ್ಗೆ ಸಂಬಂಧಪಟ್ಟಂತ ಪ್ರದೇಶ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಇದು ಇಲ್ಲಿಗೆ ನಿಲ್ಲುವಂತ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಯುದ್ಧ ಮುಂದುವರಿಯತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯೆಮೆನ್ನ ಹೌತಿಗಳ ಮೇಲೆ ಮತ್ತೆ ಇಸ್ರೇಲ್ ಕ್ಷಿಪಣಿ ದಾಳಿ. ಇಸ್ರೇಲ್ ಕ್ಷಿಪಣಿ ದಾಳಿಯಲ್ಲಿ ನಾಲ್ವರು ಸಾವು, ಅರವತ್ತೇಳು ಜನರಿಗೆ ಗಾಯ ಆಗಿದೆ. ಯೆಮೆನ್ ರಾಜಧಾನಿ ಸನಾ ಮೇಲೆ ದಾಳಿಯನ್ನ ಮಾಡಿರುವಂತ ಇಸ್ರೇಲ್. ಇರಾನ್ ಬೆಂಬಲಿತ ಬಂಡುಕೋರರು ಇಸ್ರೇಲ್ ಮೇಲೆ ದಾಳಿಯ ಹಿನ್ನೆಲೆ ಯೆಮೆನ್ನ ಮೇಲೆ ಪ್ರತೀಕಾರ ತೀರಿಸಿಕೊಂಡಿದ್ದಾರೆ. ಇಸ್ರೇಲ್ ಸೇನೆ ಯೆಮೆನ್ನ ಅಧ್ಯಕ್ಷರ ಭವನವಿರುವ ಮಿಲಿಟರಿ ಸ್ಥಳ, ಎರಡು ವಿದ್ಯುತ್ ಸ್ಥಾವರಗಳು ಹಾಗೆಯೇ ಇಂಧನ ಸಂಗ್ರಹಣಾ ಸ್ಥಳದ ಮೇಲೆ ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯೆಮೆನ್ನ ಹೌತಿಗಳ ಮೇಲೆ ಮತ್ತೆ ಇಸ್ರೇಲ್ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಇಸ್ರೇಲ್ ಕ್ಷಿಪಣಿ ದಾಳಿಯಲ್ಲಿ ನಾಲ್ವರು ಸಾವನ್ನಪ್ಪಿರೋದ್ರ ಬಗ್ಗೆ ಇಲ್ಲಿವರೆಗೂ ಮಾಹಿತಿ ಸಿಕ್ಕಿದೆ. ಇನ್ನು ಅರವತ್ತೇಳು ಜನರಿಗೆ ಗಾಯ ಆಗಿದೆ. ಯೆಮೆನ್ ರಾಜಧಾನಿ ಸನಾ ಮೇಲೆ ದಾಳಿಯನ್ನ ಮಾಡಿದೆ ಇಸ್ರೇಲ್. ಇರಾನ್ ಬೆಂಬಲಿತ ಬಂಡುಕೋರರು ಇಸ್ರೇಲ್ ಮೇಲೆ ದಾಳಿಯ ಹಿನ್ನೆಲೆಯಲ್ಲಿ ಯೆಮೆನ್ನ ಮೇಲೆ ಪ್ರತೀಕಾರ ತೀರಿಸಿಕೊಂಡಿರುವಂತದ್ದು ಇಸ್ರೇಲ್ ಸೇನೆ. ಯೆಮೆನ್ನ ಅಧ್ಯಕ್ಷರ ಭವನವಿರುವಂತಹ ಮಿಲಿಟರಿ ಸ್ಥಳ, ಎರಡು ವಿದ್ಯುತ್ ಸ್ಥಾವರಗಳು, ಇಂಧನ ಸಂಗ್ರಹಣಾ ಸ್ಥಳದ ಮೇಲೆ ಈ ಒಂದು ದಾಳಿಯನ್ನು ಮಾಡಲಾಗಿದೆ.